ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಕಾಂಡೋಮ್ನ ಬಳಸುವಂಥ ಸರಿಯಾದ ವಿಧಾನ, ಓಕೆನಾ? ಸೊ ಅದನ್ನು ಹೇಗೆ ಬಳಸಬೇಕು, ಅದನ್ನು ಬಳಸದೇ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ, ಯಾವಾಗ ಇದನ್ನು ಬಳಸಬೇಕು ಅನ್ನೋದನ್ನು ತುಂಬ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗುತ್ತೆ. ಅಂದರೆ ಕಾಂಡೋಮ್ನ ಎಲ್ಲರೂ ಒಂದಲ್ಲ ಒಂದು ಟೈಮಲ್ಲಿ ಯೂಸ್ ಮಾಡೇ ಮಾಡಿರ್ತಾರೆ. ಬಟ್ ಅದನ್ನು ಯಾವಾಗ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ನಾನು ಲಾಸ್ಟ್ ಟೈಮ್ ಕಾಂಡೋಮ್ ಬಗ್ಗೆ ವಿಡಿಯೋ ಮಾಡಿದಾಗ ಸುಮಾರಷ್ಟು ಜನ ಇದ್ರ ಬಗ್ಗೆ ಕ್ವಶನ್ನ ಕೇಳಿದ್ರಿ, ಕಾಂಡೋಮ್ನ ಯಾವಾಗ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಆ, ಇವತ್ತು ಈ ಟಾಪಿಕ್ನ ನಾನು ತಗೊಂಡಿದ್ದೀನಿ. ವಿಡಿಯೋ ಶುರು ಮಾಡೋಣ. ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಎಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಕಾಂಡೋಮ್ನ ಏನಕ್ಕೆ ಬಳಸ್ತಾರೆ ಅಂತ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಎಸ್, ಒಂದು ಆ, ಬೇಡವಾದಂಥ ಗರ್ಭವನ್ನು ತಡೆಯೋದಿಕ್ಕೆ, ಅಂದರೆ ಪ್ರೆಗ್ನೆನ್ಸಿ ಅವಾಯ್ಡ್ ಮಾಡೋದಕ್ಕೆ. ಮತ್ತು ಈಗ ಸಪೋಸ್ ಯಾರಾದರೂ ಯಾರ ಜೊತೆನಾದರೂ ಗೊತ್ತಿಲ್ಲದೆ ಇರೋರ ಜೊತೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಅದರಿಂದ ಬರುವಂಥ ಗುಪ್ತ ರೋಗಗಳನ್ನ ತಡೆಯೋದಕ್ಕೆ ಕಾಂಡೋಮ್ನ ಯೂಸ್ ಮಾಡ್ತಾರೆ. ಇದೆರಡು ಯಾವ ಕಾರಣಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿ. ನೆಕ್ಸ್ಟ್ ಇನ್ನು ಕಾಂಡೋಮಲ್ಲಿ ವೆರೈಟಿ ವೆರೈಟಿ ಆದಂಥ ಕಾಂಡೋಮ್ ಬರುತ್ತೆ. ಆ, ಈಗ ನಾನು ಆಲ್ರೆಡಿ ಎರಡು ವಿಡಿಯೋ ಮಾಡಿದ್ದೀನಿ. Thin condom, extra time condom, dotted condom, ಈ ಥರದ್ದೆಲ್ಲ ಕಾಂಡೋಮ್ಸು ಸಿಗುತ್ತೆ. ಆ್ಯಂಡ್ ಆಲ್ಸೋ ಫ್ಲೇವರ್ ಕಾಂಡೋಮ್ ಕೂಡ ಸಿಗುತ್ತೆ. ಅಂದರೆ ಓರಲ್ ಸೆಕ್ಸ್ ಮಾಡೋರಿಗೆ ಅದು ಫ್ಲೇವರ್ ಕಾಂಡೋಮ್ನ ಯೂಸ್ ಮಾಡ್ತಾರೆ. ಇನ್ನು ಇದನ್ನು ಬಿಟ್ಟರೆ ಕೆಲವೊಂದು ಸೈಜಲ್ಲೂ ಕೂಡ ಕಾಂಡೋಮ್ ಸಿಗುವಂಥದ್ದು. ಇನ್ನು ಕಾಂಡೋಮಲ್ಲಿ ಎರಡು ರೀತಿಯಾದಂಥ ಕಾಂಡೋಮ್ ಇರುತ್ತೆ. ಒಂದು ಎಕ್ಸ್ಟರ್ನಲ್ ಕಾಂಡೋಮು, ಇನ್ನೊಂದು ಇಂಟರ್ನಲ್ ಕಾಂಡೋಮ್. ಎಕ್ಸ್ಟರ್ನಲ್ ಕಾಂಡೋಮ್ ಅಂದರೆ ನೀವು, ಅಂದರೆ ಗಂಡಸರು ಬಳಸುವಂಥ ಕಾಂಡೋಮು. ಇಂಟರ್ನಲ್ ಕಾಂಡೋಮ್ ಅಂದರೆ ಲೇಡೀಸ್ ಬಳಸುವಂಥ ಕಾಂಡೋಮ್, ಓಕೆನಾ? ಅಂದರೆ ಹೆಂಗಸರು ಬಳಸುವಂಥ ಕಾಂಡೋಮ್ ಇಂಟರ್ನಲ್ ಕಾಂಡೋಮ್ ಅಂತ ಅದನ್ನು ಹೇಳ್ತಾರೆ. ಎಕ್ಸ್ಟರ್ನಲ್ ಕಾಂಡೋಮ್ ಅಂದರೆ ಗಂಡಸರು ಬಳಸುವಂಥ ಕಾಂಡೋಮ್. ಇನ್ನು ಎಷ್ಟೋ ಜನಕ್ಕೆ ಕಾಂಡೋಮ್ನ ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋ ಒಂದು ಸಣ್ಣ ಪರಿಜ್ಞಾನ ಕೂಡ ಇರೋದಿಲ್ಲ. ಸೊ ಕಾಂಡೋಮ್ನ ಬಳಸುವಂಥ ಟೈಮಲ್ಲಿ ಏನಾದರೂ ತಪ್ಪಾದರೆ, ಒಂದು ಚೂರು ತಪ್ಪಾದ್ರೂ ಕೂಡ ಜೀವನ ಪರ್ಯಂತ ಸಫರ್ ಮಾಡುವಂಥ ಸಿಚುವೇಶನ್ ಕೂಡ ಬರುತ್ತೆ. ಹಾಗೆ ಆ, ಈಗ ಸಪೋಸ್ ನಮಗೆ ಪ್ರೆಗ್ನೆನ್ಸಿ ಬೇಡ ಅಂತ ತುಂಬ ಜನ ಟ್ರೈ ಮಾಡ್ತಾ ಇರ್ತಾರೆ. ಅಂಥವರು ಕೂಡ ಕಾಂಡೋಮ್ನ ಬಳಸೋ ಟೈಮಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಈ ಕಾಂಡೋಮ್ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ವ, ಆ ಕಂಪ್ನಿಗಳೇ ನಿಮಗೆ ಟೂ ಪರ್ಸೆಂಟ್ ಗ್ಯಾರಂಟಿಯನ್ನು ಕೊಡೋದಿಲ್ಲ. ನಿನ್ನ ನೈಂಟಿ ಏಯ್ಟ್ ಪರ್ಸೆಂಟ್ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಬಟ್ ಸಮ್ ಟೈಮ್ಸ್ ಇನ್ನು ಟೂ ಪರ್ಸೆಂಟ್ ಅವರು ಕೂಡ ಗ್ಯಾರಂಟಿ ಕೊಡೋದಿಲ್ಲ. ಸೊ ಅದಕ್ಕೆ ಏನಪ್ಪ ಅಂದರೆ ಕಾಂಡೋಮ್ನ ಯೂಸ್ ಮಾಡೋದನ್ನು ಫಸ್ಟು ಹೇಗೆ ಅಂತ ತಿಳ್ಕೊಬೇಕಾಗುತ್ತೆ. ಪ್ರತಿಯೊಬ್ಬರು ಯೂಸ್ ಮಾಡ್ತಾರೆ, ಸಾರಿ, ಬೇಕಾದವರು ಕಾಂಡೋಮ್ನ ಯೂಸ್ ಮಾಡ್ತಾರೆ. ಆದರೆ ಯಾವಾಗ ಯೂಸ್ ಮಾಡಬೇಕು ಅದನ್ನು ಮತ್ತು ಹೇಗೆ ಯೂಸ್ ಮಾಡಬೇಕು ಅಂತ ನೋಡೋದಾದರೆ, ಈಗ ನಾನು ಆಲ್ರೆಡಿ ನಾನಿಲ್ಲಿ ಒಂದು ಕಾಂಡೋಮ್ನ ಇಟ್ಕೊಂಡಿದ್ದೀನಿ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಇನ್ನು ಫಸ್ಟ್ ಆಫ್ ಆಲ್ ನಾನು ಆ್ಯಸ್ ಯೂಶುವಲ್ ಎಲ್ಲ ವೀಡಿಯೋದಲ್ಲೂ ಹೇಳ್ದಂಗೆ ಕಾಂಡೋಮ್ನ ಬಳಸೋದಕ್ಕಿಂತ ಮುಂಚೆ ಸೊ ಇದನ್ನು ನೀವು ಸೇಫ್ಟಿಗೆ ಅಂತ ಯೂಸ್ ಮಾಡ್ತೀರಲ್ವಾ, ಸೊ ಇದರಿಂದ ಯಾವುದೇ ಪ್ರಾಬ್ಲಮ್ ಅಂದರೆ ಇದನ್ನು ಬಳಸಿದ ಮೇಲೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಮೊದಲು ನೀವು ಈ ಒಂದು ಡೇಟನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಅದು ಎಕ್ಸ್ಪೈರಿ ಆಗಿದೆಯಾ ಆಗಿಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಎಕ್ಸ್ಪೈರಿ ಡೇಟ್ ಆಗಿದ್ರೆ ಕಾಂಡೋಮ್ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಹೊಡೆದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಕಾಂಡೋಮ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ನೀವು ಆ ಡೇಟನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ಎಕ್ಸ್ಪೈರಿ ಡೇಟ್ ಆಗಿದೆಯಾ ಇಲ್ವಾ ಅಂತ. ಇನ್ನು ಸೆಕೆಂಡ್ ಒನ್, ಅದನ್ನು ರ್ಯಾಪರ್ ಓಪನ್ ಮಾಡುವಂಥದ್ದು. ಸೊ ಹೀಗೇನೆ ಇಲ್ಲಿ ಜಿಗ್ಜಾಗ್ ಏನಿರುತ್ತೆ ಈ ರೀತಿನೇ ಅದನ್ನು ಓಪನ್ ಮಾಡಬೇಕಾಗುತ್ತೆ. ಅಲ್ಲಲ್ಲಿ ಕೀಳೋದು ಅಥವಾ ಸೀಸರಲ್ಲಿ ಕಟ್ ಮಾಡೋದು ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು ಕಾಂಡೋಮ್ನ ಯಾವ ರೀತಿ ಉಪಯೋಗಿಸ್ಬೇಕು ಮತ್ತು ಯಾವಾಗ ಉಪಯೋಗಿಸ್ಬೇಕು. ಕಾಂಡೋಮ್ನ ಯಾವಾಗಲೂ ಒಂದು ವಿಷಯನ ತಲೆಯಲ್ಲಿಟ್ಕೊಳ್ಳಿ, ನೀವು ಸೆಕ್ಸ್ ಮಾಡೋಕ್ಕೂ ಮುಂಚೆ ಅಂದರೆ ಯಾವಾಗ ನಿಮ್ಮದು ಶಿಶ್ನ ನಿಮಿರುವಿಕೆ ಆಗಿರುತ್ತೆ, ಫುಲ್ ಸ್ಟ್ಯಾಂಡ್ ಆಗಿರುತ್ತೆ, ಆ ಟೈಮಲ್ಲಿ ಮಾತ್ರ ನೀವು ಕಾಂಡೋಮ್ನ ಯೂಸ್ ಮಾಡಬೇಕಾಗುತ್ತೆ. ನೀವು ಮುಂಚೆನೇ ದಯವಿಟ್ಟು ಕಾಂಡೋಮ್ನ ಹಾಕ್ಕೊಂಡು ಆಮೇಲೆ ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡಬೇಡಿ. ಸೊ ಯಾವಾಗ ನಿಮ್ಮದು ಪೆನಿಸ್ ಸ್ಟ್ಯಾಂಡ್ ಆಗುತ್ತೆ, ಎರೆಕ್ಟ್ ಆಗಿರುತ್ತೆ, ಸೊ ಅಂಥ ಟೈಮಲ್ಲಿ ಈ ಕಾಂಡೋಮ್ ಏನಿದೆ ಅಲ್ವಾ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ಈ ಡಿಪ್ ಮುಂದೆ, ಅಂದರೆ ಇವಾಗ ನಿಮ್ಮದು ಪೆನಿಸ್ ಎರೆಕ್ಟ್ ಆಗಿದೆ ಅಂತ ತಗೊಂಡ್ರೆ ಇದು ಡಿಪ್ ಏನಿದೆ ಮುಂದಗಡೆ ಕಾಣಿಸುತ್ತಲ್ಲ, ಇದು ಈ ಡಿಪ್ಪನ್ನು ಯಾವಾಗಲೂ ಈಚೆ ಅಂದರೆ ನಿಮ್ಮ ಪೆನಿಸ್ ಈ ರೀತಿ ಸ್ಟ್ಯಾಂಡ್ ಆಗಿದ್ದಾಗ ಈ ರೀತಿ ಕಾಂಡೋಮ್ನ ಇಟ್ಟು ಅದನ್ನು ಹಿಂದೆ ನೀವು ಈ ರೀತಿ ಎಳಿಬೇಕಾಗುತ್ತೆ, ಓಕೆನಾ? ಸೊ ಈ ರೀತಿ. ಮತ್ತು ಕಾಂಡೋಮ್ನ ನೀವು ಇಟ್ಕೊಂಡು ಹಿಂದೆ ಪುಷ್ ಮಾಡೋದಕ್ಕಿಂತ ಮುಂಚೆ ಈಗ ಲೆಫ್ಟ್ ಸಪೋಸ್ ಈಗ ಲೆಫ್ಟ್ ಹ್ಯಾಂಡಲ್ಲಿ ನೀವು ಈ ಥರ ಎಳಿತಾ ಇದ್ದೀರಾ ಅಂದರೆ ರೈಟ್ ಹ್ಯಾಂಡಲ್ಲಿ ಮುಂದಗಡೆ ಏನು ಈ ದಿಪ್ಪಿರುತ್ತೆ ಅಲ್ವಾ, ಇದನ್ನು ಗಟ್ಟಿಯಾಗಿ ಇಟ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದು ಏರ್ ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಅರ್ಥ ಆಯ್ತಾ? ಸಪೋಸ್ ನೀವೇನಾದರೂ ಕಾಂಡೋಮ್ನ ಸರಿಯಾಗಿ ಟೈಟಾಗಿ ಇಟ್ಕೊಂಡು ಅದನ್ನು ಹಿಂದೆ ಪುಷ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಏರ್ ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ. ಏರ್ ತಗೊಂಡ್ರೆ ಏನಾಗುತ್ತಪ್ಪ ಅಂದರೆ ನೀವು ಸೆಕ್ಸ್ ಮಾಡುವಂಥ ಟೈಮಲ್ಲಿ ಅದು ಹೊರಗಡೆ ಬರುವಂಥದ್ದು, ಇಲ್ಲ ನಿಮ್ಮದು ವೀರ್ಯಸ್ಖಲನ ಆದಾಗ ಅದು ಗಾಳಿ ಏನು ಏರ್ ತಗೊಂಡಿರುತ್ತೆ ಅಲ್ವಾ ಅದ್ರ ಥ್ರೂ ಈಚೆ ಬರುವಂಥದ್ದು ವೀರ್ಯಸ್ಖಲನ ಆದಾಗ ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನಿಮ್ಮದು ಎರೆಕ್ಟ್ ಆಗಿರುವಂಥ ಪೆನಿಸ್ನ ಶಿಶ್ನವನ್ನು ನೀವು ಎಡಗೈಲಿ ಇಟ್ಕೊಂಡು ಈ ರೀತಿ ಕಾಂಡೋಮ್ನ ಹಿಂದೆ ಏನು ಪುಷ್ ಮಾಡ್ಕೋಬೇಕಾಗತ್ತೆ ಈ ರೀತಿ, ಓಕೆನಾ? ಸೊ ಒನ್ಸ್ ಯಾವಾಗ ನೀವು ಸೆಕ್ಸ್ ಮಾಡಿ ಆದಮೇಲೆ ವೀರ್ಯಸ್ಖಲನ ಆಗುತ್ತೆ ಅಲ್ವಾ, ಇಮ್ಮಿಡಿಯೇಟ್ ನೀವು ಅದನ್ನು ಹೊರಗಡೆ ತೆಗಿಬೇಕಾಗುತ್ತೆ ಯೋನಿಯಿಂದ. ಸೊ ಆವಾಗಲೂ ಅಷ್ಟೇ ಇಮಿಡಿಯೇಟ್ ತೆಗೆದಿದ ತಕ್ಷಣ ನೀವೇನು ಮಾಡಬೇಕಪ್ಪ ಅಂದರೆ ಈ ರೀತಿ ನೀವೇನು ಹಿಂದಕ್ಕೆ ಪುಷ್ ಮಾಡಿರ್ತೀರಲ್ವ, ಅದೇ ರೀತಿ ಇಲ್ಲಿ ಡಿಪ್ಪನ್ನು ಇಟ್ಕೊಂಡು ಇಲ್ಲಿ ಈ ರೀತಿ ಮುಂದಕ್ಕೆ ಪುಷ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಆಗ ಪುಷ್ ಮಾಡಿದಾಗ ಇದು ಈಚೆ ಬರುತ್ತೆ. ಇದು ಸರಿಯಾದ ಕಾಂಡೋಮ್ ಬಳಸುವಂಥ ವಿಧಾನ, ಓಕೆನಾ? ಕಾಂಡೋಮ್ನ ಯೂಸ್ ಮಾಡ್ತಾರೆ, ಸಮ್ಟೈಮ್ಸ್ ಕಾಂಡೋಮ್ ಯೂಸ್ ಮಾಡಿ ಕೂಡ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಕಾಂಡೋಮ್ನ ಸರಿಯಾಗಿ ಬಳಸೋದನ್ನ ಕಲೀರಿ. ಇನ್ನು ನೆಕ್ಸ್ಟು ವೀರ್ಯಸ್ಖಲನ ಆದಮೇಲೆ ನೀವು ಆ ಕಾಂಡೋಮ್ನ ಹೊರಗಡೆ ತೆಗೆದ್ಮೇಲೆ ಅದನ್ನು, ಇದು ಹೊಸದಾಗಿರೋದ್ರಿಂದ ಗಂಟಾಗಕ್ಕಾಗ್ತಿಲ್ಲ. ಸೊ ಈ ರೀತಿ ಅದನ್ನು ಗಂಟಾಕಿ, ಒಂದು ನಿಮಿಷ. ಸೊ ಈ ರೀತಿ ಅದನ್ನು ಗಂಟು ಹಾಕ್ಬಿಟ್ಟು ನೀವೇನು ಮಾಡಬೇಕಪ್ಪ ಅಂದರೆ, ಇವಾಗ ಎಲ್ಲ ಕಾಂಡೋಮ್ ಜೊತೆ ಒಂದು ಪೇಪರ್ದು ರ್ಯಾಪರ್ ಕೊಡ್ತಾರೆ. ಸೊ ಅದರೊಳಗಡೆ ಹಾಕ್ಬಿಟ್ಟು ನೀವು ಡಸ್ಟ್ಬಿನ್ಗೆ ಹಾಕಬೇಕು. ಸೊ ನೀವು ಲಾಸ್ಟಿಗೆ ಇದನ್ನು ತಗೊಂಡೋಗಿ ಯಾವುದೇ ಕಾರಣಕ್ಕೂ ಟಾಯ್ಲೆಟಲ್ಲಿ ಹಾಕ್ಬಿಟ್ಟು ಫ್ಲಶ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಸೊ ಇದು ಕಾಂಡೋಮ್ನ ಬಳಸುವಂಥ ಸರಿಯಾದ ವಿಧಾನ ಇವಾಗ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಈಗ ನಾನು ಲಾಸ್ಟಿಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾದಂಥ ಒಂದು ವಿಡಿಯೋ ಮಾಡಿದಾಗ ತುಂಬ ಜನ ಬಂದು ಅದನ್ನು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕಿತ್ತು, ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕು ಅಂತ ಕಾಮೆಂಟ್ ಮಾಡ್ತೀರಾ. ದಯವಿಟ್ಟು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಅಷ್ಟೇ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಅದನ್ನು ನೀವು ಪ್ರಾಕ್ಟಿಕಲಾಗಿ ತೋರಿಸ್ಬೇಕಿತ್ತು ಹಂಗೆ ಹಿಂಗೆ ಅನ್ನೋದಾದರೆ ಬೇಡ, ನನಗೂ ಕೋಪ ಬರುತ್ತೆ ಆವಾಗ. ಸೊ ಕೆಲವೊಂದಿಬ್ಬರಿಗೆ ನಾನು ಅಲ್ಲಿ ರಿಪ್ಲೈ ಕೂಡ ಮಾಡಿದ್ದೀನಿ. ಅರ್ಥ ಮಾಡಿಕೊಂಡು ಏನಕ್ಕೆ ಹೇಳ್ತಿದ್ದೀನಿ ಅನ್ನೋದನ್ನು ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಹಾಗೆ ಹಿಂಗೆ ಅಂತೆಲ್ಲ ಬಂದು ಬ್ಯಾಡ್ ಕಾಮೆಂಟ್ ಹಾಕ್ಬೇಡಿ. ಸಪೋಸ್ ನಿಮಗೆ ವಿಡಿಯೋ ನೋಡೋದು ಇಷ್ಟ ಆಗಲಿಲ್ವಾ, ದಯವಿಟ್ಟು ಸ್ವೈಪ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ತಾ ಇರಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್, ಓಕೆನಾ? ಸೊ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ರಿಗೂ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.